ಸರ್ಕಾರದ ವಿರುದ್ಧ, ಆರ್ ಬಿ ತಿಮ್ಮಾಪುರ ವಿರುದ್ಧ ಬಿಜೆಪಿ ನೇರ ನೇರ ಆರೋಪಗಳನ್ನ ಮಾಡ್ತಾ ಇದೆ. ಈ ಆರೋಪಕ್ಕೆ ಸರ್ಕಾರ ಈಗ ಉತ್ತರ ಕೊಡಬೇಕಾಗಿದೆ. ಅಬಕಾರಿ ಇಲಾಖೆಯಲ್ಲಿ ಎರಡೂವರೆ ಸಾವಿರ ಕೋಟಿ ರೂಪಾಯಿಯ ಹಗರಣ ಆಗಿದೆಯಂತೆ ಬಿಜೆಪಿ ಮಾಡ್ತಾ ಇರುವಂತಹ ಆರೋಪ. ಎಲ್ಲೆಲ್ಲಿ ಹಗರಣ ಆಗಿದೆ ಅಂತಾನೂ ಹೇಳ್ತಾರೆ ಅವರು ಬಿಜೆಪಿಯವರು. ಸಿಎಲ್ ಸೆವೆನ್ ನವೀಕರಣ ಕಲೆಕ್ಷನ್ ಆಗಿರೋದು ಸಾವಿರದ ಇನ್ನೂರ ಐವತ್ತೈದು ಕೋಟಿ ರೂಪಾಯಿ ಅಂತ. ಸಿಎಲ್ ಸೆವೆನ್ ನವೀಕರಣ ಕಲೆಕ್ಷನ್ ಅಲ್ಲಿಂದ ಬಂದಿರುವಂತಹ ದುಡ್ಡು ಸಾವಿರದ ಇನ್ನೂರ ಐವತ್ತೈದು ಕೋಟಿ ರೂಪಾಯಿ ಅಂತೆ. ಸಿಎಲ್ ಟೂ ನವೀಕರಣ ಕಲೆಕ್ಷನ್ ಒಂಬೈನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಅಂತೆ. ಸಿಎಲ್ ನೈನ್ ನವೀಕರಣ ಕಲೆಕ್ಷನ್ ತೊಂಬತ್ತೆರಡು ಕೋಟಿ ರೂಪಾಯಿ ಅಂತೆ. ಮಿನಿ ಬ್ರೈವರಿ ನವೀಕರಣದ ಕಲೆಕ್ಷನ್ ಎರಡೂವರೆ ಕೋಟಿ ರೂಪಾಯಿ ಆಗಿದೆಯಂತೆ. ಅಲ್ಲಿಗೆ ಒಟ್ಟು ಇವೆಲ್ಲವನ್ನ ಕೂಡಿದಾಗ ಎರಡು ಸಾವಿರದ ಎರಡು ನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಅಬಕಾರಿ ಇಲಾಖೆಯಲ್ಲಿ ನಡೆದಿರುವಂತಹ ಹಗರಣ. ಟೋಟಲ್ ಆಗಿ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಹಗರಣ ನಡೆದಿದೆ ಅನ್ನುವಂತಹ ಸಾಲು ಸಾಲು ಆರೋಪಗಳು ಬಿಜೆಪಿಯಿಂದ. ಅಬಕಾರಿ ಅಕ್ರಮ ಹಣ ಅಂದ್ರೆ ಈಗ ಇದೇನು ಎರಡು ಸಾವಿರದ ಎರಡು ನೂರ ಎಪ್ಪತ್ನಾಲ್ಕು ಕೋಟಿ ಒಂದ್ ಕಡೆ, ಓವರ್ ಆಲ್ ಎರಡೂವರೆ ಸಾವಿರ ಕೋಟಿ ಅಂತ ಏನ್ ಹೇಳ್ತಿದಾರಲ್ಲ ಬಿಜೆಪಿಯವರು, ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಆಗಿದ್ದನ್ನ ನೇರವಾಗಿ ಅಸ್ಸಾಂ ಚುನಾವಣೆಗೆ ಬಳಕೆ ಮಾಡೋದಕ್ಕೆ ಕಳಿಸ್ಕೊಟ್ಟಿದಾರಂತೆ ಕಾಂಗ್ರೆಸ್ನವರು. ಈ ಅಬಕಾರಿ ಅಕ್ರಮ ಹಣ ಅಸ್ಸಾಂ ಚುನಾವಣೆಗೆ ಬಳಕೆ ಆಗುತ್ತೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಯ ಗಂಭೀರ ಆರೋಪ ಇದು. ಇಲ್ಲಿ ನೀವು ಈ ರೀತಿ ದುಡ್ಡನ್ನ ಕಲೆಕ್ಟ್ ಮಾಡ್ತಾ ಇದ್ದೀರಿ, ಅದನ್ನ ಅಸ್ಸಾಂ ಚುನಾವಣೆ ಕಳಿಸ್ಕೊಡ್ತಾ ಇದ್ದೀರಿ. ಡಿಸಿಎಂ ಸಾಹೇಬರು ಈ ಸಾರಿ ಅಸ್ಸಾಂ ಚುನಾವಣೆ ಉಸ್ತುವಾರಿ ಇದ್ದಾರೆ. ಸಿಎಲ್ ಸೆವೆನ್ ಪರವಾನಿಗೆ ಒಂದು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ಲಂಚ ಕೇಳ್ತೀರಿ. ಸಿಎಲ್ ಟು ಪರವಾನಿಗೆ ಮಾಡಿಸ್ಬೇಕು ಅಂತಂದ್ರೆ ಒಂದೂವರೆ ಕೋಟಿ ರೂಪಾಯಿ ಲಂಚ ನಿಗದಿ ಮಾಡಿದಾರಂತೆ. ಸಿಎಲ್ ನೈನ್ ಪರವಾನಿಗೆಗೆ ಒಟ್ಟು ತೊಂಬತ್ತೆರಡು ಕೋಟಿ ರೂಪಾಯಿ ಅಂತೆ. ಮೈಕ್ರೋ ಬ್ರೈವರಿ ಲೈಸೆನ್ಸ್ಗೆ ಎರಡೂವರೆ ಕೋಟಿ ರೂಪಾಯಿ ಲಂಚ ಕೇಳ್ತಾರಂತೆ. ಅಬಕಾರಿ ಇಲಾಖೆ ವಿರುದ್ಧ ಬಿಜೆಪಿ ಈ ರೀತಿ ಸಾಲು ಸಾಲು ಆರೋಪವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ್ಯಾವ ಲೈಸೆನ್ಸ್ಗೆ ಎಷ್ಟೆಷ್ಟು ಕೋಟಿ ರೂಪಾಯಿ, ಸಿಎಲ್ ನೈನ್ಗೆ ಎಷ್ಟು, ಸಿಎಲ್ ಸೆವೆನ್ಗೆ ಎಷ್ಟು, ಸಿಎಲ್ ಟೂಗೆ ಎಷ್ಟು, ಮೈಕ್ರೋ ಬ್ರೈವರಿಗೆ ಎಷ್ಟು, ಇದೆಲ್ಲವನ್ನು ಪಟ್ಟಿ ಬಿಡುಗಡೆ ಮಾಡಿದ್ದಾರೆ ಬಿಜೆಪಿಯವರು. ಇಷ್ಟು ದುಡ್ಡನ್ನ ಕಲೆಕ್ಟ್ ಮಾಡಿ ಅಸ್ಸಾಂ ಎಲೆಕ್ಷನ್ಗೆ ಕಳಿಸ್ಕೊಡ್ತಾ ಇದ್ದಾರೆ ಈ ಕಾಂಗ್ರೆಸ್ನವರು ಅಂತ ಹೇಳಿ ನೇರ ನೇರ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಈಗ ಈ ಎಲ್ಲ ಆರೋಪಗಳಿಗೆ ಆಡಳಿತ ಪಕ್ಷ ಕಾಂಗ್ರೆಸ್ ಉತ್ತರವನ್ನ ಕೊಡಬೇಕು. ಏ ವಿಪಕ್ಷದವರು ಆರೋಪ ಮಾಡೋದೇ ಕೆಲಸ ರೀ, ಅವ್ರಿಗೆಲ್ಲ ಉತ್ತರ ಕೊಡೋದಕ್ಕಾಗತ್ತಾ? ಸತ್ಯ ಯಾವುದು ಅದನ್ನು ಹೇಳಿ, ಸತ್ಯ ಹೇಳೋದಕ್ಕೆ ಹಿಂಜರಿಕೆ ಯಾಕೆ? ವಿಪಕ್ಷದವರು ಇರೋ ಟೀಕೆ ಮಾಡೋದಕ್ಕೆ ಅಂತ ನೀವು ಅವ್ರನ್ನ ಈಸಿಯಾಗಿ ತಗೋಬಾರದು. ರಾಜ್ಯದ ಜನ ಕೇಳ್ತಾರೆ, ಬಿಜೆಪಿ ಅವರು ಈ ರೀತಿಯ ಆರೋಪ ಮಾಡ್ತಾ ಇದ್ದಾರೆ, ನಿಮ್ಮ ಉತ್ತರ ಏನು?
ವಿಪಕ್ಷದವರ ಆರೋಪವನ್ನ ಹೇಗೆ ಜನ ಕೇಳ್ತಾರೋ ನಿಮ್ಮ ಉತ್ತರ ಕೇಳೋದಕ್ಕೂ ಕೂಡ ಅಷ್ಟೇ ಕುತೂಹಲ ಇರುತ್ತೆ ಅವ್ರಿಗೆ. ಉತ್ತರ ಕೊಡ್ಬೇಕಲ್ವಾ? ನೋಡೋಣ ಸರ್ಕಾರ ಉತ್ತರ ಕೊಡುತ್ತಾ ಇಲ್ವಾ ಅಂತ. ಇನ್ನು ನೆಕ್ಸ್ಟ್, ಸರ್ಕಾರದ ವಿರುದ್ಧ RB Thimmapur ವಿರುದ್ಧ ಬಿಜೆಪಿ ನೇರ ನೇರ ಆರೋಪಗಳನ್ನ ಮಾಡ್ತಾ ಇದೆ. ಈ ಆರೋಪಕ್ಕೆ ಸರ್ಕಾರ ಈಗ ಉತ್ತರ ಕೊಡಬೇಕಾಗಿದೆ. ಅಬಕಾರಿ ಇಲಾಖೆಯಲ್ಲಿ ಎರಡೂವರೆ ಸಾವಿರ ಕೋಟಿ ರೂಪಾಯಿಯ ಹಗರಣ ಆಗಿದೆಯಂತೆ ಬಿಜೆಪಿ ಮಾಡ್ತಾ ಇರುವಂತ ಆರೋಪ. ಎಲ್ಲೆಲ್ಲಿ ಹಗರಣ ಆಗಿದೆ ಅಂತಾನೂ ಹೇಳ್ತಾರೆ ಅವರು ಬಿಜೆಪಿಯವರು. ಸಿಎಲ್ ಸೆವೆನ್ ನವೀಕರಣ ಕಲೆಕ್ಷನ್ ಆಗಿರೋದು ಸಾವಿರದ ಇನ್ನೂರ ಐವತ್ತೈದು ಕೋಟಿ ರೂಪಾಯಿ ಅಂತ. ಸಿಎಲ್ ಸೆವೆನ್ ನವೀಕರಣ ಕಲೆಕ್ಷನ್ ಅಲ್ಲಿಂದ ಬಂದಿರುವಂತಹ ದುಡ್ಡು ಸಾವಿರದ ಇನ್ನೂರ ಐವತ್ತೈದು ಕೋಟಿ ರೂಪಾಯಿ ಅಂತೆ. ಸಿಎಲ್ ಟೂ ನವೀಕರಣ ಕಲೆಕ್ಷನ್ ಒಂಬೈನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಅಂತೆ. ಸಿಎಲ್ ನೈನ್ ನವೀಕರಣ ಕಲೆಕ್ಷನ್ ತೊಂಬತ್ತೆರಡು ಕೋಟಿ ರೂಪಾಯಿ ಅಂತೆ. ಮಿನಿ ಬ್ರೈವರಿ ನವೀಕರಣದ ಕಲೆಕ್ಷನ್ ಎರಡೂವರೆ ಕೋಟಿ ರೂಪಾಯಿ ಆಗಿದೆಯಂತೆ. ಅಲ್ಲಿಗೆ ಒಟ್ಟು ಇವೆಲ್ಲವನ್ನ ಕೂಡಿದಾಗ ಎರಡು ಸಾವಿರದ ಎರಡು ನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಅಬಕಾರಿ ಇಲಾಖೆಯಲ್ಲಿ ನಡೆದಿರುವಂತಹ ಹಗರಣ. ಟೋಟಲ್ ಆಗಿ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಹಗರಣ ನಡೆದಿದೆ ಅನ್ನುವಂತಹ ಸಾಲು ಸಾಲು ಆರೋಪಗಳು ಬಿಜೆಪಿಯಿಂದ. ಅಬಕಾರಿ ಅಕ್ರಮ ಹಣ ಅಂದ್ರೆ ಈಗ ಇದೇನು ಎರಡು ಸಾವಿರದ ಎರಡು ನೂರ ಎಪ್ಪತ್ನಾಲ್ಕು ಕೋಟಿ ಒಂದ್ ಕಡೆ, ಓವರ್ ಆಲ್ ಎರಡೂವರೆ ಸಾವಿರ ಕೋಟಿ ಅಂತ ಏನ್ ಹೇಳ್ತಿದಾರಲ್ಲ ಬಿಜೆಪಿಯವರು, ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಆಗಿದ್ದನ್ನ ನೇರವಾಗಿ ಅಸ್ಸಾಂ ಚುನಾವಣೆಗೆ ಬಳಕೆ ಮಾಡೋದಕ್ಕೆ ಕಳಿಸ್ಕೊಟ್ಟಿದಾರಂತೆ ಕಾಂಗ್ರೆಸ್ನವರು. ಈ ಅಬಕಾರಿ ಅಕ್ರಮ ಹಣ ಅಸ್ಸಾಂ ಚುನಾವಣೆಗೆ ಬಳಕೆ ಆಗುತ್ತೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಯ ಗಂಭೀರ ಆರೋಪ ಇದು. ಇಲ್ಲಿ ನೀವು ಈ ರೀತಿ ದುಡ್ಡನ್ನ ಕಲೆಕ್ಟ್ ಮಾಡ್ತಾ ಇದ್ದೀರಿ, ಅದನ್ನ ಅಸ್ಸಾಂ ಚುನಾವಣೆ ಕಳಿಸ್ಕೊಡ್ತಾ ಇದ್ದೀರಿ. ಡಿಸಿಎಂ ಸಾಹೇಬರು ಈ ಸಾರಿ ಅಸ್ಸಾಂ ಚುನಾವಣೆ ಉಸ್ತುವಾರಿ ಇದ್ದಾರೆ. ಸಿಎಲ್ ಸೆವೆನ್ ಪರವಾನಿಗೆ ಒಂದು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ಲಂಚ ಕೇಳ್ತೀರಿ. ಸಿಎಲ್ ಟು ಪರವಾನಿಗೆ ಮಾಡಿಸ್ಬೇಕು ಅಂತಂದ್ರೆ ಒಂದೂವರೆ ಕೋಟಿ ರೂಪಾಯಿ ಲಂಚ ನಿಗದಿ ಮಾಡಿದಾರಂತೆ. ಸಿಎಲ್ ನೈನ್ ಪರವಾನಿಗೆಗೆ ಒಟ್ಟು ತೊಂಬತ್ತೆರಡು ಕೋಟಿ ರೂಪಾಯಿ ಅಂತೆ. ಮೈಕ್ರೋ ಬ್ರೈವರಿ ಲೈಸೆನ್ಸ್ಗೆ ಎರಡೂವರೆ ಕೋಟಿ ರೂಪಾಯಿ ಲಂಚ ಕೇಳ್ತಾರಂತೆ. ಅಬಕಾರಿ ಇಲಾಖೆ ವಿರುದ್ಧ ಬಿಜೆಪಿ ಈ ರೀತಿ ಸಾಲು ಸಾಲು ಆರೋಪವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ್ಯಾವ ಲೈಸೆನ್ಸ್ಗೆ ಎಷ್ಟೆಷ್ಟು ಕೋಟಿ ರೂಪಾಯಿ, ಸಿಎಲ್ ನೈನ್ಗೆ ಎಷ್ಟು, ಸಿಎಲ್ ಸೆವೆನ್ಗೆ ಎಷ್ಟು, ಸಿಎಲ್ ಟೂಗೆ ಎಷ್ಟು, ಮೈಕ್ರೋ ಬ್ರೈವರಿಗೆ ಎಷ್ಟು, ಇದೆಲ್ಲವನ್ನು ಪಟ್ಟಿ ಬಿಡುಗಡೆ ಮಾಡಿದ್ದಾರೆ ಬಿಜೆಪಿಯವರು. ಇಷ್ಟು ದುಡ್ಡನ್ನ ಕಲೆಕ್ಟ್ ಮಾಡಿ ಅಸ್ಸಾಂ ಎಲೆಕ್ಷನ್ಗೆ ಕಳಿಸ್ಕೊಡ್ತಾ ಇದ್ದಾರೆ ಈ ಕಾಂಗ್ರೆಸ್ನವರು ಅಂತ ಹೇಳಿ ನೇರ ನೇರ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಈಗ ಈ ಎಲ್ಲ ಆರೋಪಗಳಿಗೆ ಆಡಳಿತ ಪಕ್ಷ ಕಾಂಗ್ರೆಸ್ ಉತ್ತರವನ್ನ ಕೊಡಬೇಕು. ಏ ವಿಪಕ್ಷದವರು ಆರೋಪ ಮಾಡೋದೇ ಕೆಲಸ ರೀ, ಅವ್ರಿಗೆಲ್ಲ ಉತ್ತರ ಕೊಡೋದಕ್ಕಾಗತ್ತಾ? ಸತ್ಯ ಯಾವುದು ಅದನ್ನು ಹೇಳಿ, ಸತ್ಯ ಹೇಳೋದಕ್ಕೆ ಹಿಂಜರಿಕೆ ಯಾಕೆ? ವಿಪಕ್ಷದವರು ಇರೋ ಟೀಕೆ ಮಾಡೋದಕ್ಕೆ ಅಂತ ನೀವು ಅವ್ರನ್ನ ಈಸಿಯಾಗಿ ತಗೋಬಾರದು. ರಾಜ್ಯದ ಜನ ಕೇಳ್ತಾರೆ, ಬಿಜೆಪಿ ಅವರು ಈ ರೀತಿಯ ಆರೋಪ ಮಾಡ್ತಾ ಇದ್ದಾರೆ, ನಿಮ್ಮ ಉತ್ತರ ಏನು?
ವಿಪಕ್ಷದವರ ಆರೋಪವನ್ನ ಹೇಗೆ ಜನ ಕೇಳ್ತಾರೋ ನಿಮ್ಮ ಉತ್ತರ ಕೇಳೋದಕ್ಕೂ ಕೂಡ ಅಷ್ಟೇ ಕುತೂಹಲ ಇರುತ್ತೆ ಅವ್ರಿಗೆ. ಉತ್ತರ ಕೊಡ್ಬೇಕಲ್ವಾ? ನೋಡೋಣ ಸರ್ಕಾರ ಉತ್ತರ ಕೊಡುತ್ತಾ ಇಲ್ವಾ ಅಂತ. ಇನ್ನು ನೆಕ್ಸ್ಟ್, ಸರ್ಕಾರದ ವಿರುದ್ಧ ಆರ್ ಬಿ ತಿಮ್ಮಾಪುರ ವಿರುದ್ಧ ಬಿಜೆಪಿ ನೇರ ನೇರ ಆರೋಪಗಳನ್ನ ಮಾಡ್ತಾ ಇದೆ. ಈ ಆರೋಪಕ್ಕೆ ಸರ್ಕಾರ ಈಗ ಉತ್ತರ ಕೊಡಬೇಕಾಗಿದೆ. ಅಬಕಾರಿ ಇಲಾಖೆಯಲ್ಲಿ ಎರಡೂವರೆ ಸಾವಿರ ಕೋಟಿ ರೂಪಾಯಿಯ ಹಗರಣ ಆಗಿದೆಯಂತೆ. ಬಿಜೆಪಿ ಮಾಡ್ತಾ ಇರುವಂತ ಆರೋಪ. ಎಲ್ಲೆಲ್ಲಿ ಹಗರಣ ಆಗಿದೆ ಅಂತಾನೂ ಹೇಳ್ತಾರೆ ಅವರು ಬಿಜೆಪಿಯವರು. ಸಿಎಲ್ ಸೆವೆನ್ ನವೀಕರಣ ಕಲೆಕ್ಷನ್ ಆಗಿರೋದು ಸಾವಿರದ ಇನ್ನೂರ ಐವತ್ತೈದು ಕೋಟಿ ರೂಪಾಯಿ ಅಂತ. ಸಿಎಲ್ ಸೆವೆನ್ ನವೀಕರಣ ಕಲೆಕ್ಷನ್ ಅಲ್ಲಿಂದ ಬಂದಿರುವಂತಹ ದುಡ್ಡು ಸಾವಿರದ ಇನ್ನೂರ ಐವತ್ತೈದು ಕೋಟಿ ರೂಪಾಯಿ ಅಂತೆ. ಸಿಎಲ್ ಟೂ ನವೀಕರಣ ಕಲೆಕ್ಷನ್ ಒಂಬೈನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಅಂತೆ. ಸಿಎಲ್ ನೈನ್ ನವೀಕರಣ ಕಲೆಕ್ಷನ್ ತೊಂಬತ್ತೆರಡು ಕೋಟಿ ರೂಪಾಯಿ ಅಂತೆ. ಮಿನಿ ಬ್ರೈವರಿ ನವೀಕರಣದ ಕಲೆಕ್ಷನ್ ಎರಡೂವರೆ ಕೋಟಿ ರೂಪಾಯಿ ಆಗಿದೆಯಂತೆ. ಅಲ್ಲಿಗೆ ಒಟ್ಟು ಇವೆಲ್ಲವನ್ನ ಕೂಡಿದಾಗ ಎರಡು ಸಾವಿರದ ಎರಡು ನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಅಬಕಾರಿ ಇಲಾಖೆಯಲ್ಲಿ ನಡೆದಿರುವಂತಹ ಹಗರಣ. ಟೋಟಲ್ ಆಗಿ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಹಗರಣ ನಡೆದಿದೆ ಅನ್ನುವಂತಹ ಸಾಲು ಸಾಲು ಆರೋಪಗಳು ಬಿಜೆಪಿಯಿಂದ. ಅಬಕಾರಿ ಅಕ್ರಮ ಹಣ ಅಂದ್ರೆ ಈಗ ಇದೇನು ಎರಡು ಸಾವಿರದ ಎರಡು ನೂರ ಎಪ್ಪತ್ನಾಲ್ಕು ಕೋಟಿ ಒಂದ್ ಕಡೆ, ಓವರ್ ಆಲ್ ಎರಡೂವರೆ ಸಾವಿರ ಕೋಟಿ ಅಂತ ಏನ್ ಹೇಳ್ತಿದಾರಲ್ಲ ಬಿಜೆಪಿಯವರು, ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಆಗಿದ್ದನ್ನ ನೇರವಾಗಿ ಅಸ್ಸಾಂ ಚುನಾವಣೆಗೆ ಬಳಕೆ ಮಾಡೋದಕ್ಕೆ ಕಳಿಸ್ಕೊಟ್ಟಿದ್ದಾರಂತೆ ಕಾಂಗ್ರೆಸ್ನವರು. ಈ ಅಬಕಾರಿ ಅಕ್ರಮ ಹಣ ಅಸ್ಸಾಂ ಚುನಾವಣೆಗೆ ಬಳಕೆ ಆಗುತ್ತೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಯ ಗಂಭೀರ ಆರೋಪ ಇದು. ಇಲ್ಲಿ ನೀವು ಈ ರೀತಿ ದುಡ್ಡನ್ನ ಕಲೆಕ್ಟ್ ಮಾಡ್ತಾ ಇದ್ದೀರಿ, ಅದನ್ನ ಅಸ್ಸಾಂ ಚುನಾವಣೆ ಕಳಿಸ್ಕೊಡ್ತಾ ಇದ್ದೀರಿ. ಡಿಸಿಎಂ ಸಾಹೇಬರು ಈ ಸಾರಿ ಅಸ್ಸಾಂ ಚುನಾವಣೆ ಉಸ್ತುವಾರಿ ಇದ್ದಾರೆ. ಸಿಎಲ್ ಸೆವೆನ್ ಪರವಾನಿಗೆ ಒಂದು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ಲಂಚ ಕೇಳ್ತೀರಿ. ಸಿಎಲ್ ಟೂ ಪರವಾನಿಗೆ ಮಾಡಿಸ್ಬೇಕು ಅಂತಂದ್ರೆ ಒಂದೂವರೆ ಕೋಟಿ ರೂಪಾಯಿ ಲಂಚ ನಿಗದಿ ಮಾಡಿದಾರಂತೆ. ಸಿಎಲ್ ನೈನ್ ಪರವಾನಿಗೆಗೆ ಒಟ್ಟು ತೊಂಬತ್ತೆರಡು ಕೋಟಿ ರೂಪಾಯಿ ಅಂತೆ. ಮೈಕ್ರೋ ಬ್ರೈವರಿ ಲೈಸೆನ್ಸ್ಗೆ ಎರಡೂವರೆ ಕೋಟಿ ರೂಪಾಯಿ ಲಂಚ ಕೇಳ್ತಾರಂತೆ. ಅಬಕಾರಿ ಇಲಾಖೆ ವಿರುದ್ಧ ಬಿಜೆಪಿ ಈ ರೀತಿ ಸಾಲು ಸಾಲು ಆರೋಪವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ್ಯಾವ ಲೈಸೆನ್ಸ್ಗೆ ಎಷ್ಟೆಷ್ಟು ಕೋಟಿ ರೂಪಾಯಿ, ಸಿಎಲ್ ನೈನ್ಗೆ ಎಷ್ಟು, ಸಿಎಲ್ ಸೆವೆನ್ಗೆ ಎಷ್ಟು, ಸಿಎಲ್ ಟೂಗೆ ಎಷ್ಟು, ಮೈಕ್ರೋ ಬ್ರೈವರಿಗೆ ಎಷ್ಟು, ಇದೆಲ್ಲವನ್ನು ಪಟ್ಟಿ ಬಿಡುಗಡೆ ಮಾಡಿದ್ದಾರೆ ಬಿಜೆಪಿಯವರು. ಇಷ್ಟು ದುಡ್ಡನ್ನ ಕಲೆಕ್ಟ್ ಮಾಡಿ ಅಸ್ಸಾಂ ಎಲೆಕ್ಷನ್ಗೆ ಕಳಿಸ್ಕೊಡ್ತಾ ಇದ್ದಾರೆ ಈ ಕಾಂಗ್ರೆಸ್ನವರು ಅಂತ ಹೇಳಿ ನೇರ ನೇರ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಈಗ ಈ ಎಲ್ಲ ಆರೋಪಗಳಿಗೆ ಆಡಳಿತ ಪಕ್ಷ ಕಾಂಗ್ರೆಸ್ ಉತ್ತರವನ್ನ ಕೊಡಬೇಕು. ಏ ವಿಪಕ್ಷದವರು ಆರೋಪ ಮಾಡೋದೇ ಕೆಲಸ ರೀ, ಅವ್ರಿಗೆಲ್ಲ ಉತ್ತರ ಕೊಡೋದಕ್ಕಾಗತ್ತಾ? ಸತ್ಯ ಯಾವುದು ಅದನ್ನು ಹೇಳಿ, ಸತ್ಯ ಹೇಳೋದಕ್ಕೆ ಹಿಂಜರಿಕೆ ಯಾಕೆ? ವಿಪಕ್ಷದವರು ಇರೋ ಟೀಕೆ ಮಾಡೋದಕ್ಕೆ ಅಂತ ನೀವು ಅವ್ರನ್ನ ಈಸಿಯಾಗಿ ತಗೋಬಾರದು. ರಾಜ್ಯದ ಜನ ಕೇಳ್ತಾರೆ, ಬಿಜೆಪಿ ಅವರು ಈ ರೀತಿಯ ಆರೋಪ ಮಾಡ್ತಾ ಇದ್ದಾರೆ, ನಿಮ್ಮ ಉತ್ತರ ಏನು?
ವಿಪಕ್ಷದವರ ಆರೋಪವನ್ನ ಹೇಗೆ ಜನ ಕೇಳ್ತಾರೋ ನಿಮ್ಮ ಉತ್ತರ ಕೇಳೋದಕ್ಕೂ ಕೂಡ ಅಷ್ಟೇ ಕುತೂಹಲ ಇರುತ್ತೆ ಅವ್ರಿಗೆ. ಉತ್ತರ ಕೊಡ್ಬೇಕಲ್ವಾ? ನೋಡೋಣ ಸರ್ಕಾರ ಉತ್ತರ ಕೊಡುತ್ತಾ ಇಲ್ವಾ ಅಂತ. ಇನ್ನು ನೆಕ್ಸ್ಟ್.